ಹಾಯ್ ಹಲೋ ಫ್ರೆಂಡ್ಸ್, ಇವತ್ತಿನ ಒಂದು ಸುದ್ದಿ ಏನಂದರೆ ಎಲ್ರಿಗೂ ಬೇಜಾರು ಮೂಡಿಸುವಂಥ ಸುದ್ದಿಯಾಗಿದೆ. ಹೌದು ಫ್ರೆಂಡ್ಸ್, ಅದೇನೆಂದರೆ ಇದು ನಿಮಗೆ ನಂಬಲಿಕ್ಕೂ ಕೂಡ ಅಸಾಧ್ಯ ಆಗುತ್ತೆ. ಯಾಕಂದರೆ ದೊಡ್ಡ ಮನೆಯಲ್ಲಿ ಒಂದು ಡಿವೋರ್ಸ್ ಆಗ್ತಾಯಿದೆ. ಏನದು, ಏನಾಗ್ತಾಯಿದೆ ಅನ್ನೋದ್ರ ಬಗ್ಗೆ ನಾನು ಒಂದಿಷ್ಟು ಡೀಟೇಲ್ಸ್ನ ನಿಮಗೆಲ್ಲ ಕೊಡ್ತಾ ಹೋಗ್ತೇನೆ. ಯಾರ್ಯಾರಿಗೆ ಡಿವೋರ್ಸ್ ಆಗ್ತಾಯಿದೆ ಅನ್ನೋದು ಕೂಡ ನಿಮಗೆ ಆಲ್ರೆಡಿ ಗೊತ್ತಾಗಿರ್ಬೋದು ಫೋಟೋಸ್ನೆಲ್ಲ ನೋಡಿಬಿಟ್ಟು. ಹೌದು ಫ್ರೆಂಡ್ಸ್, ಯುವರಾಜ್ ಅಂತ ಇದ್ರಲ್ಲ ಅವರು ಮತ್ತು ಶ್ರೀದೇವಿ ಅವರಿಗೆ ಈಗ ಡಿವೋರ್ಸ್ ಆಗ್ತಾಯಿದೆ. ಈಗ ಶ್ರೀದೇವಿ ಅವರು ಅಮೇರಿಕದಲ್ಲಿದ್ದಾರೆ. ಅವ್ರ ಬಗ್ಗೆ ಈಗ ಅರ್ಜಿಯನ್ನು ಕಳಿಸಲಾಗಿದೆ, ನೋಟಿಸನ್ನು ನೀಡಲಾಗಿದೆ. ಇಲ್ಲಿ ಯುವರಾಜ್ ಕುಮಾರ್ ಅವರು ಈಗ ತಾನೇ ಒಂದು ಮದುವೆ ಆಗಿ ಒಂದು ಹೊಸತನವನ್ನು ಅನುಭವಿಸ್ತಾ ಇದ್ದರು. ಅದರಲ್ಲೇ ಅದು ತಮ್ಮ ಆಗಿ ಅವ್ರು ಫಸ್ಟ್ ಮದುವೆ ಆಗಿತ್ತು, ಅಣ್ಣ ಆಗಿ ಇವರು ಮದುವೆ ಆಗಿದ್ದಿಲ್ಲ, ಅವ್ರ ಅಣ್ಣನ ಮದುವೆ ಆಗಿದ್ದಿಲ್ಲ. ಯುವರಾಜ್ ಕುಮಾರ್ ಅವ್ರದ್ದು ಮದುವೆ ಆಗಿತ್ತು ಮತ್ತು ಚೆನ್ನಾಗೇ ಇದ್ದರು ಇಬ್ಬರು ಗಂಡ ಹೆಂಡತಿ ಕೂಡ. ನೋಡ್ಬೋದು ನೀವು ಫೋಟೋಸ್ನಲ್ಲಿ ಹೇಗೆ ಮದುವೆ ಆಚರಿಸ್ಕೊಂಡಿದ್ದಾರೆ ಮತ್ತು ನಗ್ನಗ್ತಾ ಕೂಡ ಇದ್ದಾರೆ. ತುಂಬಾ ಚೆನ್ನಾಗಿತ್ತು ಒಂದು ಅವ್ರದ್ದು. ಮತ್ತು ಯುವ ಪಿಕ್ಚರ್ ಕೂಡ ಅವರು ಮಾಡಿದರು ರೀಸೆಂಟಾಗಿ, ಅದು ಕೂಡ ಬ್ಲಾಕ್ ಬಸ್ಟರಾಗಿ ಚೆನ್ನಾಗೇ ಆ್ಯಕ್ಟಿಂಗ್ ಮಾಡಿದರು ಯುವರಾಜ್ ಕುಮಾರ್ ಅವರು. ನೀವೆಲ್ಲರೂ ಕೂಡ ನೋಡಿ ಎಂಜಾಯ್ ಕೂಡ ಮಾಡಿದಿರಿ. ಹಾಗೆ ಅದರಲ್ಲಿರುವ ಪ್ರೆಸ್ ಮೀಟ್ಗೆ ಅಥವಾ ಸಿನಿಮಾ ನೋಡಲಿಕ್ಕೆ ಕೂಡ ಇಬ್ಬರು ಗಂಡ ಹೆಂಡತಿ ಕೂಡ ಬಂದಿದ್ದರು. ಅದನ್ನು ಕೂಡ ನೀವು ರೀಲ್ಸ್ನಲ್ಲಿ ಅಥವಾ ಸಾಮಾಜಿಕ ತಾಣಗಳಲ್ಲಿ ನೋಡಿರ್ಬೋದು. ಹೀಗೆ ಇಬ್ಬರು ಕೂಡ ತುಂಬಾ ಚೆನ್ನಾಗಿದ್ದರು. ಈ ಫಿಲ್ಮ್ ತುಂಬಾ ಬ್ಲಾಕ್ ಬಸ್ಟ್ರಾಗಿ ಇದು ಬಂದಿತ್ತು. ಆದರೆ ಇದು ದೊಡ್ಡ ಮನೆಗೆ ಒಂದು ಡಿವೋರ್ಸ್ ಸುದ್ದಿ ಶಾಕಿಂಗ್ ನ್ಯೂಸಾಗಿ ಕಾಣ್ತಾ ಇದೆ. ಏನಂತ ರೀಸನ್ನನ್ನು ನೋಡ್ತಾ ಹೋದಲ್ಲಿ ಇಲ್ಲಿ ಯುವರಾಜ್ ಕುಮಾರ್ ಅವರು ಮಾನಸಿಕ ಕಿರುಕುಳ ಅಂತ ಹೇಳಿ ಕಾರಣ ಕೊಟ್ಟು ಅಲ್ಲಿ ಡಿವೋರ್ಸ್ ಅರ್ಜಿಯನ್ನು ಸಲ್ಲಿಸಿದ್ದಾರೆ ಅಂತ ಹೇಳಲಾಗ್ತಿದೆ. ಹೌದು ಫ್ರೆಂಡ್ಸ್, ಈಗ ಶ್ರೀದೇವಿಯವರು ಇಲ್ಲಿಲ್ಲ, ಅಮೇರಿಕದಲ್ಲಿದ್ದಾರೆ. ಅವರಿಗೆ ಈಗ ನೋಟಿಸನ್ನು ಕೂಡ ಕಳಿಸಿದ್ದಾರೆ ಯುವರಾಜ್ ಕುಮಾರ್ ಅವರು. ಆದರೆ ಇವರು ಚೆನ್ನಾಗೇ ಫಿಲ್ಮ್ ಮಾಡ್ತಾಯಿದ್ರು, ಎಲ್ಲ ಚೆನ್ನಾಗಿತ್ತು. ಏನಾಯಿತು ಇದ್ದಕ್ಕಿದ್ದಂತೆ? ಏನಿದು ಸಿನಿಮಾ ರಂಗದಲ್ಲಿ ಇಷ್ಟು ಡಿವೋರ್ಸ್ಗಳು? ಎಲ್ರಿಗೂ ತುಂಬಾ ಬೇಜಾರಾಗ್ತಿದೆ. ನಿಮಗೇನು ಅನ್ನಿಸ್ತಾ ಇದೆ ಫ್ರೆಂಡ್ಸ್ ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ ತಿಳಿಸಿ. ಇವರಿಬ್ಬರು ಚೆನ್ನಾಗಿರ್ಬೋದಾಗಿತ್ತು. ಮತ್ತು ನಿವೇದಿತಾ ಗೌಡ ಅವ್ರದ್ದು, ಚಂದನ್ ಅವ್ರದ್ದಾಯ್ತು, ಇವ್ರದ್ದು ಏನು ಅನ್ನಿಸ್ತಾ ಇದೆ ಅನ್ನೋದು ಕಮೆಂಟ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you for watching.